ಬೆಳಗಾವಿ ಪ್ರತಿಷ್ಠಿತ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಕಾವು ಜೋರಾಗಿದೆ. ಗೌಪ್ಯ ಸಭೆಯನ್ನ ಮಾಡಿದಂತ ನಾಯಕರಿಗೆ ಇದೀಗ ಎದುರೇಟನ್ನ ನೀಡೋದಕ್ಕೆ ತಂತ್ರವನ್ನ ರೂಪಿಸಲಾಗಿದೆ. ಜಾರಕಿಹೊಳಿ ಸಹೋದರರಿಗೆ ಮತ್ತೊಂದು ಮತ್ತೊಂದು ರಣತಂತ್ರ ಸಿದ್ಧವಾಗಿದೆ. ಡಿಸಿಸಿ ಬ್ಯಾಂಕ್ ಹಿಡಿತಕ್ಕಾಗಿ ಮಠವೊಂದರಲ್ಲಿ ಗೌಪ್ಯ ಸಭೆಯನ್ನ ಮಾಡಲಾಗಿರುವಂತದ್ದು. ಸಭೆಯಲ್ಲಿ ಲಿಂಗಾಯತ ನಾಯಕರು ಪಕ್ಷಾತೀತವಾಗಿ ಭಾಗಿಯಾಗಿದ್ರು. ಪ್ರತಿಷ್ಠಿತ ಮಠವೊಂದರಲ್ಲಿ ಜಿಲ್ಲೆಯ ಲಿಂಗಾಯತರ ಮಂಥನವಾಗಿದೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಬದಲಾವಣೆ ಯಾಕಾಯಿತು? ಈ ಬೆಳವಣಿಗೆಗಳ ಬಗ್ಗೆ ಶ್ರೀಗಳ ಮನವರಿಕೆಯನ್ನ ಮಾಡಿದ್ದಾರೆ ಮುಖಂಡರು ಅನ್ನೋದು ಗೊತ್ತಾಗ್ತಾ ಇದೆ. ಲಿಂಗಾಯತ ಮುಖಂಡರ ಮೂಲಕವೇ ಮನವರಿಕೆಗೆ ಯತ್ನಿಸಲಾಗಿದೆ. ಹಾಲಿ ನಿರ್ದೇಶಕ ಹಾಗೂ ಅಧ್ಯಕ್ಷರ ಮೂಲಕವೇ ಸಂದೇಶ ರವಾನೆಯಾಗಿದೆ. ಬಾಲಚಂದ್ರ ಜಾರಕಿಹೊಳಿಯಿಂದ ಕೌಂಟರ್ ತಂತ್ರ ರಚನೆ ಮಾಡಲಾಗಿದೆ. ಕೆಲ ದಿನಗಳಲ್ಲಿಯೇ ಮತ್ತೆ ನಾಲ್ಕು ತಾಲೂಕಿನಲ್ಲಿ ಪ್ರಚಾರ ಕಾರ್ಯವನ್ನ ಮಾಡಲಾಗತ್ತೆ. ಆಪ್ತರನ್ನ ಗೆಲ್ಲಿಸೋದಕ್ಕೆ ಬಹಿರಂಗ ಸಭೆಯನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಖಾನಾಪುರ, ರಾಮದುರ್ಗ, ಬೆಳಗಾವಿ, ಗೋಕಾಕ್ನಲ್ಲಿ ಬಾಲಚಂದ್ರ ಜಾರಕಿಹೊಳಿ ಸಭೆಯನ್ನ ನಡೆಸಿದ್ದಾರೆ. ರಾಯಭಾಗ, ಕಿತ್ತೂರು, ಬೈಲಹೊಂಗಲ, ನಿಪ್ಪಾಣಿ ನಾಲ್ಕು ತಾಲೂಕುಗಳಲ್ಲಿಯೂ ಕೂಡ ಸಭೆಯನ್ನ ಮಾಡಬೇಕು ಅನ್ನುವಂತಹ ತೀರ್ಮಾನವನ್ನ ಮಾಡಿದ್ದಾರೆ. ಸಭೆಯ ಬಳಿಕ ಅಭ್ಯರ್ಥಿಗಳ ಸಭೆಯ ಬಳಿಕದಲ್ಲಿ ಅಭ್ಯರ್ಥಿಗಳನ್ನ ಜಾರಕಿಹೊಳಿ ಘೋಷಣೆ ಮಾಡಲಿದ್ದಾರೆ. ಸವದತ್ತಿಯಲ್ಲಿ ಪ್ರಚಾರವನ್ನ ಮಾಡಲಿದ್ದಾರೆ ಸತೀಶ್ ಜಾರಕಿಹೊಳಿ.